ನಮ್ಮ ಮಮ್ಮಿಗೆ ನೆಕ್ಲೆಸ್ ಬೇಕು ಅಂತ ಕುತ್ಕೊಂಡ್ಬಿಟ್ಟಿದ್ದಾರೆ. ನೆಕ್ಲೆಸ್ ಇಲ್ಲಾಂದರೆ ಕಿವಿ ಓಲೆ ಬೇಕು ಅಂತ. ಸೊ ಫೈನಲಿ ನೋಡೋಣ ಇವತ್ತು ಏನೆಲ್ಲ ಶಾಪಿಂಗ್ ಮಾಡ್ತಾರೆ ಅಂತ. ಸೊ ಕಾಲ್ಗೆಜ್ಜೆ ಅಂತ ಫಿಕ್ಸು. ಇವಾಗ ನಮಗೆ ಕಾಲ್ಗೆಜ್ಜೆ ಆಗಿದೆ, ನೆಕ್ಲೆಸ್ ಇಲ್ಲ ಕಿವಿ ಓಲೆ, ಇವೆರಡರಲ್ಲಿ ಒಂದನ್ನಾದರೂ ಇವತ್ತು ಪರ್ಚೇಸ್ ಮಾಡ್ಕೊಂಡು ಹೋಗೋದೆ. ಸರಿ ಬನ್ನಿ ನೋಡೋಣ. Welcome back to my YouTube channel Mahalakshmi S M ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು.
ನಮ್ಮ ಮಮ್ಮಿಗೆ ಈ ಒಂದು ನೆಕ್ಲೆಸ್ ಇಷ್ಟ ಆಗೋಗ್ಬಿಟ್ಟಿದೆ, ಇವಾಗ ಇದು ಬೇಕೇ ಬೇಕು ಅಂತ ಹಠ ಹಿಡಿದು ಕೂತಿದ್ರು. ಸೊ ಹಾಗಾಗಿ ಪ್ರೆಸೆಂಟ್ ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿ ಇರೋದ್ರಿಂದ ನಾನು ಇದನ್ನು ಸಿಲ್ವರ್ ಕೋಟಿಂಗಲ್ಲಿ ಬರುತ್ತಲ್ವ, ಸೊ ಅದರಲ್ಲಿ ನಾನು ಈ ಒಂದು ನೆಕ್ಲೆಸ್ನ ಬೈ ಮಾಡಿದೆ. ಹಾಗೆಯೇ ನಿಮಗೆ ಗೋಲ್ಡ್ ಬೈ ಮಾಡೋಕ್ಕಾಗಿಲ್ಲ ಅಂತಂದರೆ ಈ ಥರದ್ದು ಸಿಲ್ವರ್ ಕೋಟಿಂಗ್ ಇರೋದನ್ನು ಕೂಡ ನೀವು ತೊಗೊಂಡು ಹಾಕೋಬೋದು. ಇದು ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ಯಾವುದಾದ್ರೂ ಫಂಕ್ಷನ್ಸ್ಗೆಲ್ಲ ಹಾಕೋಬೋದು. ಹಾಗೆಯೇ ಇದಕ್ಕೆ ಕಲರ್ ಏನು ಡಲ್ ಆಗಲ್ಲ. ಹಾಗೆಯೇ ಸದ್ಯಕ್ಕೆ ಬೇರೆ ನೆಕ್ಲೆಸ್ ಎಲ್ಲ ನಾನು ಶಾಪಿಂಗ್ ಮಾಡಿದ್ದೀನಿ. ಸೊ ಗೋಲ್ಡು ಅದೆಲ್ಲವೂ ಪ್ರತಿ ಮಂತು ನಾನು ಚೀಟಿ ಎಲ್ಲ ಕಟ್ತಾ ಇರ್ತೀನಿ. ಹಾಗೆ ಸದ್ಯಕ್ಕೆ ಮಮ್ಮಿಗೆ ಇಷ್ಟ ಆಯಿತು ಅನ್ನೋದಕ್ಕೋಸ್ಕರ ನಾನು ಒಂದು ಫುಲ್ ಸೆಟ್ ಜುಮ್ಕಾ ಮತ್ತು ಆ ಒಂದು ಸಿಲ್ವರ್ ನೆಕ್ಲೆಸ್ನ ಕೂಡ ತಗೊಂಡೆ. ಇರಲಿ, ಯಾವುದಾದ್ರೂ ಫಂಕ್ಷನ್ಸ್ಗೆ ಹಾಕೊಳಕ್ಕೆ ಬರುತ್ತೆ ಅಂತ ಹೇಳಿ. ಸೊ ನಿಮ್ಗೆ ಏನು ಅನ್ನಿಸ್ತು ಈ ಒಂದು ನೆಕ್ಲೆಸ್ನ ನೋಡಿ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಥರದ ಕಲೆಕ್ಷನ್ಸ್ನ ಒಂದೊಂದಾಗಿ ಒಂದೊಂದಾಗಿ ಹೆಣ್ಮಕ್ಳು, ನಾನಂತ ಅಲ್ಲ ಬೇರೆ ಎಲ್ಲರೂ ಅಷ್ಟೇ ಈ ಥರನೂ ನೀವು ಮಾಡಿರ್ತೀರ. ಸೊ ಕಲೆಕ್ಷನ್ಸ್ ಜಾಸ್ತಿ ಇಟ್ಕೊಂಡಿರ್ತೀರ, ಎಲ್ಲ ಥರದ್ದು ಒಂದೊಂದು ಇರಲಿ, ಸ್ಯಾರೀಸಿಗೆ ಬೇಕಾಗುತ್ತೆ ಅಂತ ಹೇಳಿ. ಹಾಗೆ ಆ ಕೆಟಗರಿಗೆ ನಾನು ಸೇರ್ತೀನಿ. ನನಗೂ ಕೂಡ ಯಾವುದಾದ್ರೂ ಇಷ್ಟ ಆದರೆ ತೊಗೊಂಬಿಡ್ತೀನಿ, ಇದ್ದಾಗ ತೊಗೊಂಬಿಡ್ತೀನಿ. ತೊಗೊಂಡು ನನಗೆ ಎಲ್ಲ ಎಲ್ಲನೂ ಇದೇ ಥರನೇ ಮಾಡಿ ಇಟ್ಕೊತೀನಿ. ಹಾಗೆ ಸೊ ಮಮ್ಮಿಗೆ ನಾನು ಸದ್ಯಕ್ಕೆ ಬೇರೆ ಏನೂ ಕೊಡಿಸಿರ್ಲಿಲ್ಲ, ಹಾಗಾಗಿ ಇದೊಂದು ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಯಾರಿಗೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ನೆಕ್ಲೆಸ್ಸು. ಸೊ ಇದು ಸಿಲ್ವರ್ ರೇಟ್ ಸಿಲ್ವರ್ ರೇಟು ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಅದೇ ಥರನೇ ಸೊ ಗೋಲ್ಡ್ ರೇಟನ್ನು ನಿಮಗೆ ಲಾಸ್ಟ್ ಇಯರ್ ನಾನು ತಗೊಂಡಾಗ ನೈನ್ ತೌಸಂಡ್ ಏಯ್ಟಿ ರುಪೀಸ್ ಇರೋದು, ಇವಾಗ ಕೇಳಿದ್ರೆ nine thousand so nine thousand six hundred rupees ಆಗಿದೆ. ಸೊ ಉಫ್, ಗೋಲ್ಡ್ ರೇಟ್ ಕೇಳಿದ್ರೆ ಭಯ ಆಗೋಗ್ತಿದೆ. ಹಾಗೆಯೇ ಈ ಒಂದು ಶಾಪ್ ಹರಿ ಜ್ಯುವೆಲ್ಸ್, ಇದು ದೊಡ್ಡಬೊಮ್ಮಸಂದ್ರದಲ್ಲಿರೋದು. ಸೊ ಇಲ್ಲಿ ನಮ್ಮ ಮನೆ ಹತ್ರನೇ ಅಂತ ಹೇಳಿ ಅಲ್ಲಿಗೆ ನಾವು ಗೋಲ್ಡೆಲ್ಲ ಜಾಸ್ತಿ ಪರ್ಚೇಸ್ ಮಾಡೋದೆಲ್ಲ ಇಲ್ಲೇ. ಹಾಗಾಗಿ ಇಲ್ಲಿಗೆ ಹೋಗಿ ಏನೆಲ್ಲ ನಮ್ಮ ಮಮ್ಮಿಗೆ ಬೇಕು ಅನ್ನೋದನ್ನ ತಗೊಂಡು ಮನೆ ಕಡೆ ಬಂದ್ವಿ. ಸೊ ಹಾಗೆಯೇ ನಿಮಗೆ ಇನ್ನೊಂದು ಏನಂತಂದರೆ, ನೀವು ಮಂತ್ಲಿ ನೀವು ಅಂದರೆ ಕೆಲ್ಸಕ್ಕೆ ಹೋಗೋರಿದ್ದರೆ ಅಥವಾ ಸೇವಿಂಗ್ಸ್ ಮಾಡಬೇಕು ಅಮೌಂಟ್ನ ಅನ್ನೋದಾದರೆ, ಇಲ್ಲ ಸುಮ್ಮ ಸುಮ್ಮನೆ ಅನಾವಶ್ಯಕ ಖರ್ಚುಗಳಾಗಬಾರ್ದು ಅನ್ನೋದಾದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ನೀವು ಒಂದು ಸಾವಿರ ರೂಪಾಯಿಯಿಂದ ನೀವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರವರೆಗೂ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ಬೋದು. ಅದು ನಿಮಗೆ ಗೊತ್ತಾಗೋದಿಲ್ಲ. ಒಂದು ವರ್ಷ ಅನ್ನೋಷ್ಟರಲ್ಲಿ ನಿಮಗೆ ಮೇಕಿಂಗ್ ಚಾರ್ಜಸ್ಸು ವೇಸ್ಟೇಜು ಏನೂ ಇರೋದಿಲ್ಲ. ಹಾಗಾಗಿ ನೀವು ಲಾಸ್ಟಲ್ಲಿ ನೀವು ಎರಡು ಲಕ್ಷನೋ ಮೂರು ಲಕ್ಷದವರೆಗೂ ನೀವು ಏನಾದರೂ ಶಾಪಿಂಗ್ ಮಾಡಿದ್ರೆ ನಿಮಗೆ ಅಲ್ಲೇ ನಿಮಗೆ ಮೂವತ್ತು ಸಾವಿರದವರೆಗೂ ನಿಮಗೆ ಲಾಭ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ಪ್ರ ಇದೇ ಥರನೇ ಒಂದೊಂದು ಮಾಡ್ಕೊಂಡು ಹೋಗಿ, ಸೊ ಬರ್ಡನ್ ಆಗಲ್ಲ ನಿಮ್ಗೂ ಅಂತ ಹೇಳ್ತೀನಿ. ಹಾಗೆಯೇ ನೀವು ಕೂಡ ನಿಮ್ಮ ಅಮ್ಮ ಅಪ್ಪನ್ನ ಕರ್ಕೊಂಡೋಗಿ, ನಿಮ್ಮ ತಂದೆ ತಾಯಿನ ಕರ್ಕೊಂಡೋಗಿ ಅವ್ರಿಗೆ ಇಷ್ಟವಾಗಿರೋದನ್ನು ನೀವು ದುಡಿತಾ ಇರೋ ದುಡ್ಡಲ್ಲಿ ಚಿಕ್ಕದೋ ದೊಡ್ಡದೋ ಏನಾದರೂ ಒಂದನ್ನು ಕೊಡಿಸಿ, ಸೊ ಅವ್ರನ್ನ ಖುಷಿಯಾಗಿ ಇರೋದಕ್ಕೆ, ಖುಷಿಯಾಗಿ ಅವ್ರನ್ನ ಇರ್ಸೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾಕಂತಂದರೆ ನಾವು ಚಿಕ್ಕವರಿಂದ ದೊಡ್ಡವರಾಗಿ ಒಂದು ನಾವು ಕೆಲ್ಸಕ್ಕೆ ಹೋಗೋವರೆಗೂ ಅವರು ನಮಗೆ ಬೇಕು ಬೇಡವಾಗಿದ್ದನ್ನು ಪ್ರತಿ ಒಂದೂ ನಾವು ಕೇಳೋಕ್ಕೂ ಮುಂಚೆನೇ ಅವರೆಲ್ಲ ನಮಗೆ ತಂದು ಇಡ್ತಾರೆ ಕಣ್ಮುಂದೆ. ಬಟ್ ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ ನಮಗೆ ಎಲ್ಲ ಸಿಚುವೇಶನ್ನು ಅಟ್ ಎ ಟೈಮ್ ಬಂದಾಗ ಯಾವುದನ್ನು ಫೇಸ್ ಮಾಡೋ ಸ್ಥಿತಿಲಿ ನಾವುಗಳು ಇರೋದಿಲ್ಲ. ಆದರೂ ಏನು ಹೇಳ್ತೀನಿ ಅಂತಂದರೆ, ಚಿಕ್ಕದೋ ದೊಡ್ಡದೋ ಅವ್ರನ್ನ ಖುಷಿ ಪಡಿಸೋದಕ್ಕೆ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಅಟ್ಲೀಸ್ಟ್ ಪ್ರಯತ್ನ ಪಟ್ಟು ಅದನ್ನು ಅವ್ರಿಗೆ ಕೊಡಿಸಿ ಅಂತ ಹೇಳ್ತೀನಿ. ಸೊ ಅವ್ರ ಮುಖದಲ್ಲಿ ಸ್ವಲ್ಪ ಖುಷಿನ ಕೂಡ ನೋಡಿದ್ರೆ ಅದು ಅದಕ್ಕಿಂತ ಇನ್ನೊಂದು ಮತ್ತೊಂದು ಏನಿಲ್ಲ. ಸೊ ನನಗಂತೂ ನಾನು ಚಿಕ್ಕವಳಿದ್ದಾಗಿಂದ ದೊಡ್ಡವಳು ಇಲ್ಲಿವರೆಗೂ ನನ್ನ ತಂದೆ ತಾಯಿ ನನಗೆ ತುಂಬಾ ಮಾಡಿದ್ದಾರೆ, ತುಂಬಾ ಪ್ರತಿಯೊಂದನ್ನು ಕೊಡಿಸಿದ್ದಾರೆ. ನಾನು ಒಂದು ರೂಪಾಯಿ ಕೇಳಿದ್ರೆ ನನಗೆ ಅದು ಹೇಳಿದ್ರೆ ನನಗೇನೆ ಒಂಥರ ಬೇಜಾರಾಗೋಗ್ಬಿಡುತ್ತೆ. ತುಂಬ ಕೊಟ್ಟಿದ್ದಾರೆ ಗೈಸ್ ನನಗೆ. ನಮ್ಮಪ್ಪ ಅಂತೂ ನಾನು ಓದುವಾಗ ಐನೂರು ರೂಪಾಯಿ ನಾನು ಖರ್ಚು ಮಾಡ್ತೀನೋ ಬಿಡ್ತೀನೋ, ಸುಮ್ಮನೆ ಡೈಲಿ ಐದು ಐದುನೂರು ರೂಪಾಯಿ ನನಗೆ ಖರ್ಚಿಗೆ ಕೊಡೋರು. ಬೇಡ ಅಂತಂದ್ರೆ ಇಟ್ಕೋ, ಖರ್ಚು ಮಾಡ್ತೀಯೋ ಬಿಡ್ತೀಯೋ, ಈ ದುಡ್ಡನ್ನ ನೀನು ಇಟ್ಕೋ, ಇರಲಿ ಅಂತ. ಸೊ ಅವರೇ ಅಷ್ಟು ಮಾಡೋವಾಗ ಅಟ್ಲೀಸ್ಟ್ ನಮ್ಮ ಕೈಲಿ ಸ್ವಲ್ಪನಾದರೂ ಮಾಡೋಕ್ಕಾಗಲ್ವಾ? ಅದೇ ಖುಷಿಗೂ ಅದಕ್ಕೋಸ್ಕರನೇ ನಾನು ಇದನ್ನು ಹೇಳ್ಕೊಬೇಕು ಅಂತಲ್ಲ, ಯಾಕೋ ನನ್ಗೆ ಅನ್ಸಿರೋದನ್ನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಇದರಿಂದ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸೊ ನೀವು ಕೂಡ ನಿಮ್ಮ ತಂದೆ ತಾಯಿಗೆ ಅಟ್ಲೀಸ್ಟ್ ಕೊಡ್ಸೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಟೈಮ್ ಕೊಡಿ, ಅವ್ರ ಜೊತೆ ಮಾತಾಡಿ, ಫ್ರೀ ಇದ್ದಾಗ ಅವ್ರ ಜೊತೆ ಮಾತಾಡಿ, ಅವ್ರದ್ದೇನು ಅವ್ರಿಗೇನು ಪ್ರಾಬ್ಲಮ್ಸ್ ಆಗ್ತಿದೆ ಪ್ರತಿಯೊಂದನ್ನು ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೇ ಗೈಸ್. ಸೊ ಹಾಗೆ ಬನ್ನಿ, ನಾನಿವತ್ತೊಂದು ಪನ್ನೀರ್ ರೆಸಿಪಿನ, ಯಾಕಂದ್ರೆ ನಮ್ಮ ಡ್ಯಾಡಿಗೆ ತುಂಬ ಪನ್ನೀರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾನು ನಾನು ಇರೋದು ಬೇರೆ ಕಡೆ, ಸೊ ಡ್ಯಾಡಿ ಮಮ್ಮಿ ಬೇರೆ ಕಡೆ ಇರ್ತಾರೆ. ಹಾಗಾಗಿ ಅವ್ರಿಗೆ ಏನಾದರೂ ನನ್ನ ಕೈಯಾರೆ ಒಂದು ಅಡುಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಪನ್ನೀರ್ ಇಷ್ಟಪಡ್ತಾರೆ ಅಂತ ಹೇಳಿ ಪನ್ನೀರ್ನ ಪಾಲಕ್ ಪನ್ನೀರಲ್ಲಿ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ. ಹಾಗೆ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ, ಸಾರಿ ಟ್ರೈ ಮಾಡಿ ಮನೇಲಿ ಅದು ಹೇಗೆ ಬಂದಿದೆ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬಾರ್ದು. ಹಾಗೆಯೇ ಫಸ್ಟು ನಾನು ಇಲ್ಲಿ ಪನ್ನೀರ್ನ ಈ ರೀತಿ ಕ್ಯೂಬ್ ಥರ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಇದನ್ನು ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲಿವರೆಗೂ ಅಂತಂದರೆ ಈ ರೀತಿ ಆಗಬೇಕು. ತುಂಬಾ ಇದು ಸುಟ್ಟೋಗ್ಬಾರ್ದು, ಹೊತ್ತೋಗ್ಬಾರ್ದು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಹಸಿ ವಾಸನೆ ಇರಬಾರ್ದು. ಸೊ ಈ ಥರ ಆದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನೀವು ಪಾಲಕ್ನ ಬಿಸಿ ನೀರಲ್ಲಿ ಹಸಿ ಮೆಣಸಿನ್ಕಾಯಿ ಪಾಲಕ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ತುಂಬ ಕುದಿಬಾರ್ದು ಅದು, ಒಂದು ಒಂದು ರೌಂಡ್ ಕುದ್ರೆ ಸಾಕು ನಿಮಗೆ, ಒಂದು ಕುದಿ ಕುದ್ರೆ ಸಾಕು. ಕುದಾದ್ಮೇಲೆ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊತೀನಿ. ಚೆನ್ನಾಗಿ ಇದು ರುಬ್ಕೊಬೇಕು ನೀವು, ತಣ್ಣಗಾದ್ಮೇಲೆ ರುಬ್ಕೊಳ್ಳಿ, ಬಿಸಿ ಇರುವಾಗಲೇ ರುಬ್ಬಕ್ಕೆ ಹೋದರೆ ಸಿಡ್ದೋಗ್ಬಿಡುತ್ತೆ. ಹಾಗಾಗಿ ಸೊ ತಣ್ಣಗೆ ಮಾಡಿ ಇಟ್ಕೊಂಡಾದ್ಮೇಲೆ ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ಳಿ. ಹಾಗೆ ಟೊಮೆಟೊನೂ ಕೂಡ ಕಟ್ ಮಾಡಿ ಇಟ್ಕೊತೀನಿ. ಒಂದು ಎರಡನ್ನ ಟೊಮೆಟೊ ಕಟ್ ಮಾಡಿಕೊಂಡು ಅದನ್ನು ಪ್ಯೂರಿ ಮಾಡಿ ಇಟ್ಕೊತೀನಿ. ಆನಿಯನ್ನು ಕೂಡ ಅದನ್ನು ಕೂಡ ನಾನು ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊತೀನಿ. ಸೊ ಇಲ್ಲಿ ಏನು ನಾನು ಇದು ಕ್ಯೂಬ್ಸ್ನ ಕಟ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನೀವು ಪ್ಯೂರಿ ಮಾಡಿ ಇಟ್ಕೋಬೋದು, ಇಲ್ಲಾಂತಂದರೆ ಇಲ್ಲ ಆನಿಯನ್ದು ಹಾಗೆ ಕೂಡ ಕಟ್ ಮಾಡಿ ಹಾಕ್ಬೋದು. ಇಲ್ಲಿ ಎಲ್ಲ ಥರದ ಸ್ಪೈಸಸ್ನ ತೊಗೊಂಡಿದ್ದೀನಿ. ಸೊ ಜೀ ಶಹಜೀರ, ಜೀರಿಗೆ, ಚಕ್ಕೆ, ಏಲಕ್ಕಿ, ಲವಂಗ ಹಾಗೂ ಪಲಾವ್ ಎಲೆ. ಸೊ ಇಲ್ಲಿ ಎಣ್ಣೆ ಮತ್ತು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ಳಿ. ತುಪ್ಪ ಹಾಕೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ಎಲ್ಲ ಥರದ ಡ್ರೈ ಸ್ಪೈಸಸ್ನ ಇದಕ್ಕೆ ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅಂದ ತಕ್ಷಣ ಹೊತ್ತೋಗೋವರೆಗೂ ಮಾಡ್ಕೋಕೆ ಹೋಗಬೇಡಿ, ಅದು ಇನ್ನೂ ಕೆಟ್ಟದಾಗಿ ಹೋಗ್ಬಿಡುತ್ತೆ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಆಲ್ರೆಡಿ ನಾನು ಬೇಯಿಸುವಾಗಲೂ ಕೂಡ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೆ ಪಾಲಕ್ ಜೊತೆ. ಇವಾಗ ಒಂದು ಒಂದರಿಂದ ಎರಡು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಪೇಸ್ಟ್ ಇಲ್ಲ ಅಂತಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ನೀವೇ ಕೂಡ ಮನೆಯಲ್ಲೇ ಅದನ್ನು ಕುಟ್ಟಿ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡು ಅದಕ್ಕೆ ಹಾಕೋಬೋದು. ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನೀವು ಆನಿಯನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಇದು ಫ್ರೈ ಕೂಡ ತುಂಬ ಚೆನ್ನಾಗಾಗುತ್ತೆ, ನಿಮಗೆ ಗ್ರೇವಿ ಥಿಕ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲ ಅಂತಂದರೆ ನಿಮಗೆ ಇಷ್ಟು ಚಿಕ್ಕದಾಗಿ ಕಟ್ ಮಾಡೋಕೆ ಆಗೋದಿಲ್ಲ ಅಂತಂದರೆ ಇದನ್ನು ಕೂಡ ನೀವು ಮಿಕ್ಸಿ ಜಾರಲ್ಲಿ ಅರ್ಧಂಬರ್ಧ ಇದನ್ನು ಮಿಕ್ಸ್ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೇ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತೀನಿ. ಸೊ ಕಲರ್ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿ ಬರಲಿ ಅಂತ. ಹಾಗೆಯೇ ಸ್ವಲ್ಪ ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೊಳ್ತೀನಿ. ಧನಿಯಾ ಪೌಡ್ರ್ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಸ್ವಲ್ಪ ಗರಂ ಮಸಾಲನ್ನು ಕೂಡ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಸಾರಿ ಆ ಡ್ರೈ ಸ್ಪೈಸಸ್ ಎಲ್ಲ ಹಾಕಿ ನಾವು ರೋಸ್ಟ್ ಮಾಡ್ಕೊಂಡಿರ್ತೀವಲ್ವ, ಹಾಗೆ ಮಸಾಲ ಪುಡಿದು ಸ್ಮೆಲ್ ಇರುತ್ತೆ. ಸೊ ಅದು ಕೂಡ ಘಾಟೆಲ್ಲ ಹೋಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದಾದಮೇಲೆ ಟೊಮೆಟೊ ಒಂದರಿಂದ ಎರಡು ಟೊಮೆಟೊನ ನಾನು ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಮಗೆ ಬೇಯೋದಕ್ಕೂ ಕೂಡ ಟೈಮ್ ತಗೊಳ್ಳಲ್ಲ, ತುಂಬ ಬೇಗನೆ ಆಗೋಗುತ್ತೆ ಅಂತ. ಹಾಗೆ ಇದು ಚೆನ್ನಾಗಿ ಇದನ್ನು ಅಷ್ಟೇ, ಯಾವುದೇ ನಾನು ಯಾವ ಪ್ರತಿಯೊಂದು ವಿಡಿಯೋದಲ್ಲೇ ಹೇಳ್ತೀನಿ, ಕುಕ್ಕಿಂಗ್ ವಿಡಿಯೋಸ್ ನಾನು ಎಷ್ಟು ಅಪ್ಲೋಡ್ ಮಾಡಿದ್ದೀನಿ ಎಲ್ಲದರಲ್ಲೂ ಹೇಳ್ತೀನಿ, ಹಸಿ ವಾಸನೆ ಹೋಗೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂತಂದರೆ ಆ ಅಡುಗೆ ಚೆನ್ನಾಗಿ ಬರಲ್ಲ ಅಂತ. ಸೊ ಇವಾಗ ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ರುಚಿಗೆ ಅಷ್ಟನ್ನು ಉಪ್ಪನ್ನ ಸೇರಿಸ್ಕೊಳ್ಳಿ. ಇದಿಷ್ಟೆಲ್ಲ ಆದಮೇಲೆ ನಾವು ರುಬ್ಕೊಂಡಿದ್ವಿ ಅಲ್ಲ, ಬೇಯಿಸಿ ರುಬ್ಕೊಂಡಿರುವಂಥ ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಕೂಡ ಒಂದು ಎರಡು ನಿಮಿಷ ಇದೇ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ನೀವು ಹಾಕ್ಕೊಬೇಕು. ತೀರಾ ನಿಮಗೆ ಜಾಸ್ತಿ ಹಾಕ್ಕೊಂಡ್ರೆ ಗಟ್ ತೀರಾ ಸಾಂಬಾರು ಥರ ಆಗೋಗ್ಬಿಡುತ್ತೆ. ಮೀಡಿಯಮ್ ನಿಮಗೆ ಒಂದು ಒಂದರಿ ಒಂದು ಲೋಟ ಅಥವಾ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡ್ರೆ ನಿಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಸೊ ನಾನು ಈ ಏನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ನೋ ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ, ಅದನ್ನು ಅದರಲ್ಲೇ ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಸೊ ಅಷ್ಟೇ, ನಿಮಗೆ ಒಂದು ಅರ್ಧ ಕಪ್ ಆಗುವಷ್ಟು ಇಟ್ಕೊಂಡ್ರೆ ಸಾಕಾಗುತ್ತೆ. ಡೈರೆಕ್ಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ನೀವು ಇದೇ ಕನ್ಸಿಸ್ಟೆನ್ಸಿಲಿ ಬೇಕು ಅಂದರೆ ತೀರಾ ಗಟ್ಟಿಯಾಗಿ ಹೋಗ್ಬಿಡುತ್ತೆ, ತುಂಬ ಚೆನ್ನಾಗಿರಲ್ಲ ಅಷ್ಟೊಂದಾಗಿ. ಹಾಗಾಗಿ ಇಷ್ಟು ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ರೌಂಡ್ ಕುದಿ ಬರಲಿ. ಇದು ಕುದಿ ಕುದ್ದಾದಮೇಲೆ ಇದಕ್ಕೆ ನಾನು ರೋಸ್ಟ್ ಮಾಡಿ ತುಪ್ಪದಲ್ಲಿ ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಏನಿದೆಯೋ ಅದನ್ನು ಕೂಡ ಇದಕ್ಕೆ ಹಾಕಿ ನಾನು ಮಿಕ್ಸ್ ಮಾಡ್ಕೊತೀನಿ.
Sol y arena, oh so bright, baila conmigo.
ಸಾರಿ, ಪಾಲಕ್ ಪನ್ನೀರ್ ಕರಿ ಜೊತೆ ಚಪಾತಿ ಸಖತ್ತಾಗಿರುತ್ತೆ. ಸೊ ಡ್ಯಾಡಿಗೂ ಕೂಡ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಬನ್ನಿ. ಸೊ ಗೈಸ್ ನೋಡಿ, ಈ ಒಂದು ಸ್ಪೆಷಲ್ ಏನಿದು ಪಾಲಕ್ ಪನ್ನೀರ್ ಕರಿ.
ಹ್ಮ್ ಪನ್ನೀರ್. ಹ್ಮ್
ಸೊ ಗೀನ ಹಾಕಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡುವಂತ.
ಸೂಪರ್.
ಚೋಟು ಹೆಂಗಿದೆ? ಸೊ ಗೈಸ್ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಇವಾಗ ಸೊ ಇವಾಗ ಕ್ವಿಕ್ಕಾಗಿ ನಾನು ಮಾಡಿರುವಂಥ ರೆಸಿಪಿ ಕೂಡ ನೀವು ನೋಡಿದ್ದೀರಾ ಅಲ್ವಾ? ಸೊ ಹಾಗೆ ನಾನು ಕೂಡ ಊಟ ಮಾಡ್ಕೊಂಡ್ಬಿಡ್ತೀನಿ. ಏನನ್ನಿಸ್ತು ಈ ಒಂದು ವಿಡಿಯೋ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾ.